ನಮಸ್ಕಾರ, VJ GOWTHAM HEGDE YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಮಾಟ ಮಂತ್ರ ಇದೆಷ್ಟು ಸತ್ಯ ಇದೆಷ್ಟು ಸುಳ್ಳು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಕಿದ್ದೇವೆ. ಬನ್ನಿ ಹಾಗಾದ್ರೆ ಈ ವಿಡಿಯೋನ ಶುರು ಮಾಡೋಣ. ಒಬ್ಬ ಮನುಷ್ಯ ದೇವರಿಂದ ಏನಾದ್ರೂ ಪಡ್ಕೊಳ್ಬೇಕು ಅಂತ ಆದ್ರೆ ಭಕ್ತಿಯ ಮಾರ್ಗದಿಂದ ಪಡ್ಕೊಳ್ತಾನೆ. ಆದ್ರೆ ಭಕ್ತಿಯ ಮಾರ್ಗ ಯಾವತ್ತೂ ಸುಲಭವಾಗಿರೋದಿಲ್ಲ, ಇದು ಕಠಿಣವಾಗಿರತ್ತೆ. ಹಾಗಾಗಿ ಕೆಲ ಜನರಿಗೆ ಕಾಯುವಂತಹ ಒಂದು ತಾಳ್ಮೆ ಇರೋದಿಲ್ಲ. ಇಂಥವ್ರು ಈ ಮಾಟ ಮಂತ್ರ ಈ ತಂತ್ರಗಳಿಂದ ದೇವರನ್ನ ಒಲಿಸಿಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಆ ಟ್ರೈ ಸಕ್ಸಸ್ ಆಗಿದ್ದು ಕೂಡ ಇದೆ. ಇದು ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ತಂತ್ರ ಮಂತ್ರದ ವಿದ್ಯೆ. ಬನ್ನಿ ತಂತ್ರ ಮಂತ್ರದ ಇತಿಹಾಸದ ಬಗ್ಗೆ ತಿಳಿಯೋಣ. ಹಿಂದೂ ಧರ್ಮದ ದೇವರುಗಳಲ್ಲಿ ತುಂಬಾ ಹೆಸರುವಾಸಿಯಾದ ದೇವರು ಯಾವುದು ಅಂತ ಕೇಳಿದ್ರೆ ಶಿವ ಅಂತ ಹೇಳ್ತಾರೆ. ಹೌದು, ಶಿವದೇವರು 80% ನಷ್ಟು ತಂತ್ರ ಮಂತ್ರಗಳನ್ನ ಒಳಿತಿಗಾಗಿ ರಚಿಸ್ತಾರೆ. ಇನ್ನು ಉಳಿದ 20% ಕಾಳಿ ದೇವತೆ ಒಳ್ಳೆಯ ಕಾರಣಕ್ಕಾಗಿ 20% ತಂತ್ರ ಮಂತ್ರಗಳನ್ನ ರಚಿಸ್ತಾರೆ. ಆದ್ರೆ ಈ ತಂತ್ರ ಮಂತ್ರಗಳನ್ನ ತಿಳಿದುಕೊಂಡಂತಹ ಮನುಷ್ಯ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾನೆ ಅಂತ ಇತಿಹಾಸ ಹೇಳುತ್ತೆ. ಅದೇ ಮಾಟ ಮಂತ್ರವಾಗಿ ಪರಿವರ್ತನೆಯಾಗತ್ತೆ. ನೀವೆಲ್ಲರೂ ಕೂಡ kollegala ಅಂತ ಕೇಳಿರ್ಬೋದು. ಈ ಪ್ರದೇಶದಲ್ಲಿ ಹೆಚ್ಚಾಗಿ ಮಾಟ ಮಂತ್ರಗಳನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಮಾಡಿರುವಂತಹ ಮಾಟ ಮಂತ್ರಗಳು ಸಕ್ಸಸ್ ಆಗಿದ್ದು ಕೂಡ ಇದೆ. ಹೌದು, kerala ದಲ್ಲಿ, kollegala ದಲ್ಲಿ, ಇನ್ನು ಹಲವಾರು ಕಡೆ ಈ ಮಾಟ ಮಂತ್ರಗಳು ನಡೀತಾ ಇವೆ. ಆದ್ರೆ ಇದ್ಯಾವುದು ಕೂಡ ಲೀಗಲ್ ಅಲ್ಲ, ಇದ್ಯಾವುದು ಕೂಡ ಒಳ್ಳೇದಲ್ಲ. ಇದನ್ನ ಮಾಡೋದಕ್ಕೆ ಪರ್ಮಿಷನ್ ಯಾರೂ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ರೀತಿಯ ಕೆಟ್ಟದಾದಂತಹ ಒಂದು ನಂಬಿಕೆ. ಇದಿಷ್ಟು ಇತಿಹಾಸವಾದ್ರೆ ಮಾಟ ಮಂತ್ರ ಹೇಗಿರುತ್ತೆ, ಮಾಟ ಮಂತ್ರಕ್ಕೊಳಗಾಗಿರುವಂತಹ ವ್ಯಕ್ತಿಯ ಚಲನವಲನ ಹೇಗಿರುತ್ತೆ ಅಂತ ನೀವು ಕೇಳೋದಾದ್ರೆ, ಮಾಟ ಮಂತ್ರವನ್ನ ಮಾಡೋದಕ್ಕೆ ಒಬ್ಬ ವ್ಯಕ್ತಿಯ ಭಾವಚಿತ್ರ ಅಥವಾ ಆತನ ಕೂದಲು ಅಥವಾ ಅವನು ಬಳಸಿರುವಂತಹ ವಸ್ತುಗಳನ್ನ ಹಿಡಿದುಕೊಂಡು ಕೂಡ ಮಾಟ ಮಂತ್ರ ಮಾಡಬಹುದಂತೆ. ಇನ್ನು ಮಾಟ ಮಂತ್ರಕ್ಕೆ ಒಳಗಾಗಿರುವಂತಹ ವ್ಯಕ್ತಿಯ ಚಲನವಲನ ಹೇಗಿರುತ್ತೆ ಅಂದ್ರೆ, ಪ್ರಮುಖವಾಗಿ ಕಂಡು ಬರೋದು, ನಾವು ನೀವು ಎಲ್ರೂ ಕೂಡ ಒಂದೇ ರೀತಿಯಲ್ಲಿ ಉಸಿರಾಡ್ತೀವಿ. ಆದ್ರೆ ಮಾಟ ಮಂತ್ರಕ್ಕೆ ಒಳಗಾದವನ ಉಸಿರಾಟ ತುಂಬಾ ವೇಗವಾಗಿರುತ್ತೆ. ಅಷ್ಟೇ ಅಲ್ಲ, ಮಾಟ ಮಂತ್ರ ಮಾಡುವಂತ ಸಂದರ್ಭದಲ್ಲಿ ಆತ ಮಲಗಿದ್ರೆ ಜೋರಾಗಿ ಕಿರುಚಾಡುತ್ತಾ ಎದ್ದೇಳ್ತಾನೆ. ಕನಸಿನಲ್ಲಿ ಬರೀ ಭಯಾನಕ ನಕಾರಾತ್ಮಕತೆ ತುಂಬಿ ಹೋಗಿರುತ್ತೆ. ಸುಖದ ನಿದ್ರೆಯನ್ನ ಮಾಟ ಮಂತ್ರಕ್ಕೆ ಒಳಗಾದವನು ಪಡೆಯೋದೇ ಇಲ್ಲ. ಆತನಿಗೆ ಇಲ್ಲ ಸಲ್ಲದ ಕನಸುಗಳು ಬೀಳುತ್ತಿರುತ್ತೆ. ಒಬ್ಬ ವ್ಯಕ್ತಿಗೆ ಈ ರೀತಿಯ ಚಲನವಲನಗಳು ಕಂಡು ಬಂದ್ರೆ ಆತನಿಗೆ ಮಾಟ ಮಂತ್ರ ಮಾಡ್ಲಾಗಿದೆ ಎಂದು ನಂಬಲಾಗುತ್ತೆ. ಮಾಟ ಮಂತ್ರಕ್ಕೆ ಒಳಗಾದಂತಹ ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಏನಿದೆಯಲ್ಲ ಅದು ಕುಗ್ಲಿಕ್ ಶುರುವಾಗತ್ತೆ. ಹಾಗಿದ್ರೆ ಮಾಟ ಮಂತ್ರಕ್ಕೆ ಬಲಿಯಾಗಿರುವಂತಹ ವ್ಯಕ್ತಿಯನ್ನ ಹೇಗ್ ಕಂಡು ಹಿಡಿಯೋದು ಅಂತ ನೀವೇನಾದ್ರೂ ಪ್ರಶ್ನೆ ಕೇಳೋದಾದ್ರೆ, ಈ ರೀತಿಯ ಚಲನವಲನಗಳು ಒಬ್ಬ ಮನುಷ್ಯನಿಗೆ ಕಾಣ್ತಿದ್ರೆ ಆತ ಮಲಗಿರುವಾಗ ಆತನ ಬೆಡ್ಡಿನ ಕೆಳಗಡೆ ಅಥವಾ ಆತನ ಮಂಚದ ಕೆಳಗಡೆ ಒಂದು ಚೊಂಬು ನೀರನ್ನ ಇಡಬೇಕಂತೆ. ಆ ನೀರು ಬೆಳಗಾಗುವಷ್ಟರಲ್ಲಿ ಇಂಗಿ ಹೋಗಿದ್ರೆ ಆತನಿಗೆ ವಾಮಾಚಾರ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಅರ್ಥವಂತೆ. ಆ ಚೊಂಬಲಿರುವಂತಹ ನೀರನ್ನ ಒಂದು ಗಿಡದ ಕೆಳಗಡೆ ಸತತ 8ರಿಂದ 10 ದಿನಗಳ ಕಾಲ ಹಾಕಿ ನೋಡುವಾಗ ಆ ಗಿಡ ಏನಾದ್ರೂ ಸತ್ತು ಹೋದ್ರೆ ಆತನಿಗೆ ಮಾಟ ಮಂತ್ರ ಮಾಡಿದ್ದಾರೆ ಅಂತ ನಂಬಲಾಗುತ್ತಂತೆ. ಹಾಗಿದ್ರೆ ಮಾಟ ಮಂತ್ರ ಅನ್ನೋದು ಸತ್ಯ ಅಂತ ನಿಮಗೆ ಗೊತ್ತಾಗಿರಬಹುದು. ಇದ್ರ ಜೊತೆಗೆ ಇನ್ನೊಂದು ಟಾಪಿಕ್ ಬಗ್ಗೆ ನಿಮ್ಮ ಹತ್ರ ಮಾತನಾಡ್ಲಿಕ್ಕಿದ್ದೇನೆ. ನೀವೆಲ್ಲರೂ ಕೂಡ ಮದ್ದಿಡೋದು ಅಂತ ನೀವು ಕೇಳಿರ್ಬೋದು. ಊಟದಲ್ಲಿ ಅಥವಾ ತಿನ್ನುವಂತಹ ಯಾವುದೇ ಐಟಂನಲ್ಲಿ ಮದ್ದನ್ನ ಇಟ್ಟು ಆತನನ್ನ ವಶೀಕರಣ ಮಾಡಬಹುದು ಅಂತ ಒಂದ್ ಮಾತಿದೆ. ಆ ಮಾತು ನಿಜಾನ ಸುಳ್ಳ ಅಂತ ತುಂಬಾ ಜನ ಪ್ರಶ್ನೆ ಕೇಳ್ತಿದ್ರು. ಆದ್ರೆ ಅದು ಕೂಡ ನಿಜ ಅಂತ ಸಾಬೀತಾಗಿದೆ. ಹೊಟ್ಟೆಯಲ್ಲಿ ಕರಗದಂತಹ ಯಾವುದೋ ಒಂದು ಪದಾರ್ಥವನ್ನ ಆತ ತಿನ್ನುವಂತ ಆಹಾರ ಜೊತೆ ಬೆರೆಸಿ ವೈರಿಗಳು ಅದನ್ನ ಕೊಡ್ತಾರೆ. ಅದನ್ನೇನಾದ್ರೂ ತಿಂದ್ರೆ ಅದು ಹೊಟ್ಟೆಯಲ್ಲಿ ಕರಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ಅದನ್ನ ಮಾಟ ಮಂತ್ರ ವಶೀಕರಣದ ರೂಪದಲ್ಲಿ ಮಾಡಿ ತಿನ್ನಿಸಲಾಗಿರುತ್ತೆ. ಅದು ಹೊಟ್ಟೆಯಲ್ಲಿ ಇರುವಷ್ಟು ದಿನ ಅದು ನಿಮಗೆ ಕಿರಿಕಿರಿ ಮಾಡ್ತಾ ಇರುತ್ತೆ. ಅದನ್ನ ತೆಗೆಸಿದ ನಂತರವೇ ಆತ ಆರಾಮವಾಗ್ತಾನೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಇದಿಷ್ಟು ಮಾಟ ಮಂತ್ರದ ವಿಚಾರವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಮಾಟ ಮಂತ್ರ ಸತ್ಯವಾಗಿದ್ರು ಕೂಡ ಇವೆಲ್ಲ ಸುಳ್ಳು ಎಂಬ ದೃಢ ನಂಬಿಕೆ ನಿಮ್ಮಲ್ಲಿದ್ರೆ ಇವೆಲ್ಲವನ್ನು ಕೂಡ ಮಟ್ಟ ಹಾಕಬಹುದು. ದೇವರ ಭಕ್ತಿಯನ್ನ ಇನ್ನೂ ಹೆಚ್ಚು ಮಾಡಿ. ಮಾಟ ಮಂತ್ರ ನಿಮ್ಮ ದೇಹವನ್ನ ತಾಕೋದಿಲ್ಲ.